ಈ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ವಿ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳೇ, ಕಾರ್ಯನಿರ್ವಹಣಾಧಿಕಾರಿಗಳೇ, ನಗರಸಭೆಯ ಚೀಫ್ ಆಫೀಸರ್ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಜನಾಂಗದ ಮುಖಂಡರುಗಳೇ, ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಕೂಡ ಆಗಮಿಸಿರ್ತೀರಾ, ಸಾರ್ವಜನಿಕ ಬಂಧುಗಳೆಲ್ಲ ಆಗಮಿಸಿದ್ದೀರಾ, ಮಾಧ್ಯಮ ಮಿತ್ರರೇ, ಪ್ರೀತಿಯ ಪುಟಾಣಿಯ ಮಕ್ಕಳೇ, ಎಲ್ಲರಿಗೂ ಕೂಡ ಅಂಬೇಡ್ಕರ್ ಜಯಂತಿಯ 134ನೇ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮ್ಮ ನಾಗರಾಜ್ ಸರ್ ಅವರು ಬಹಳ ವಿಸ್ತೃತವಾಗಿ ಬಹಳ ಚೆನ್ನಾಗಿ ಅಂಬೇಡ್ಕರ್ ಅವರ ಬಗ್ಗೆ ಭಾಷಣವನ್ನ ಮಾಡಿದ್ರು. ನಾನು ಸಮಯದ ಅಭಾವವಿರೋದ್ರಿಂದ ನಾನೊಂದು ಮುಖ್ಯವಾದ ಒಂದೆರಡು ಅಂಶಗಳನ್ನ ಹೇಳೋದಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಭಾರತದಲ್ಲಿ ಮಾತ್ರ ಅಂಬೇಡ್ಕರ್ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇಲ್ಲ. ವಿಶ್ವದ 143 ದೇಶಗಳು ಇವತ್ತು ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿಯನ್ನ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಅಂಬೇಡ್ಕರ್ ಅವರ ಸಾಧನೆಗೆ ಇಡೀ ಜಗತ್ತೇ ತಲೆಬಾಗಿದೆ. ಅವರ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದಷ್ಟು ವಿಷಯಗಳನ್ನ ತಮ್ಮೊಂದಿಗೆ ಹಂಚ್ಕೊಳ್ತೀನಿ ನಾನು. ಜಾಸ್ತಿ ಏನು ಹೇಳೋದಿಕ್ಕೋಗಲ್ಲ, ಯಾಕಂದ್ರೆ ನೀವು ಅವರ ಒಂದು ಜೀವನ ಚರಿತ್ರೆಯನ್ನ ಬಹಳ ಚೆನ್ನಾಗಿ ಎಲ್ಲರೂ ತಿಳ್ಕೊಂಡಿರ್ತೀರ. ಅಂಬೇಡ್ಕರ್ ಅವರು ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಕೊಲಂಬಿಯಾ ವಿಶ್ವವಿದ್ಯಾಲಯದವರು ಒಂದು ರಿಸರ್ಚ್ ಮಾಡ್ತಾರೆ. ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ವಿದ್ವಾಂಸರನ್ನ ಪಟ್ಟಿ ಮಾಡ್ತಾರೆ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದವರು. ಆ ಒಂದು ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಫಸ್ಟ್ ಸ್ಕಾಲರ್ ಅಂತ ಹೆಸರು ಪಡಿತಕ್ಕಂಥವ್ರು, ಇಡೀ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿ ಹೆಸರು ಪಡೀತಕ್ಕಂಥವ್ರು ಡಾಕ್ಟರ್ BR Ambedkar ಅವರು. ಈಗಲೂ ಕೂಡ ಅಲ್ಲಿ ಕಂಚಿನ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಸುಮಾರು 33 ಡಿಗ್ರಿಗಳನ್ನ ಪಡೆದಂತ ಏಕೈಕ ಭಾರತೀಯ ಹಾಗೂ ವಿಶ್ವದ ಮೊದಲ ವಿದ್ವಾಂಸರು ಅಂದ್ರೆ ಡಾಕ್ಟರ್ BR Ambedkar ಅವರು. ವಿದೇಶದಲ್ಲಿ ವ್ಯಾಸಂಗವನ್ನು ಮಾಡಿ PhDಯನ್ನ ಮುಗಿಸಿ ಡಾಕ್ಟರೇಟ್ ಪಡೆದಂತ ಮೊದಲ ಭಾರತೀಯರು ಕೂಡ ಡಾಕ್ಟರ್ BR Ambedkar ಅವರು. ಹೀಗೆ ಹೇಳ್ತಾ ಹೋದ್ರೆ ವಿಶ್ವದಲ್ಲಿ ಪ್ರಪ್ರಥಮ ಸ್ಥಾನವನ್ನ ಬಹಳಷ್ಟು ಅಂಶಗಳಲ್ಲಿ ಇವರೇ ಪಡೆದಿದ್ದಾರೆ. ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯೇ ಒಂದು ದೊಡ್ಡ ಗ್ರಂಥಾಲಯ ಇದ್ದಾಗೆ. ಅವರ ಜೀವನ ಚರಿತ್ರೆಯನ್ನ ನಾವು ಅಭ್ಯಾಸ ಮಾಡಿದ್ರೆ ಸಾಕು, ಎಷ್ಟೋ ವಿಶ್ವವಿದ್ಯಾಲಯಗಳನ್ನ ಓದಿದ್ದಕ್ಕೆ ನಾವು ಸಮ.
ಅವರ ಒಂದು ಜೀವನ ಚರಿತ್ರೆಯನ್ನ ಓದ್ತಾ ಹೋದ್ರೆ ನಮ್ಮ ಹೃದಯದ ವೈಶಾಲ್ಯತೆ ಬೆಳೀತಾ ಹೋಗುತ್ತೆ, ನಮ್ಮ ಮನಸ್ಸಿನ ವೈಶಾಲ್ಯತೆ ಬೆಳೀತಾ ಹೋಗ್ತದೆ, ನಮ್ಮ ಮನಸ್ಸು ವಿಶಾಲವಾಗುತ್ತಾ ಹೋಗುತ್ತೆ. ನಮ್ಮ ಮನಸ್ಸು ಚಿಕ್ಕದಾಗಿ ಸಂಕುಚಿತವಾಗಿ ನಾವೊಂದು ಹಳ್ಳಿಗೋ ಅಥವಾ ಒಂದು ತಾಲೂಕಿಗೋ ಒಂದು ಜಿಲ್ಲೆಗೋ ಒಂದು ರಾಜ್ಯಕ್ಕೆ ಸೀಮಿತ ಆಗಿರ್ತೀವಿ. ಆದ್ರೆ ಅವರ ಒಂದು ಜೀವನ ಚರಿತ್ರೆಯನ್ನ ಅವರ ಆಳವಾಗಿ ಅಧ್ಯಯನ ಮಾಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ನಾವು ವಿಶ್ವ ಮಾನವರಾಗ್ತೀವಿ. ಅವರಲ್ಲಿರ್ತಕ್ಕಂಥ ಸಂದೇಶಗಳನ್ನ ಮೈಗೂಡಿಸ್ಕೊಂಡ್ರೆ ವಿಶ್ವ ಮಾನವರಾಗೋದ್ರಲ್ಲಿ ಯಾವುದೇ ಅನುಮಾನ ಇರೋದಿಲ್ಲ. ಅಂಬೇಡ್ಕರ್ ಅವರು ಹೇಳ್ತಾರೆ, ನಾವು ಸುಖವಾಗಿದ್ದೀವಿ ಅಂದ್ರೆ ಸಾಲದು, ನಮ್ಮಿಂದ ಎಷ್ಟು ಜನ ಸುಖವಾಗಿದ್ದಾರೆ ಅನ್ನೋದು ಮುಖ್ಯ. ಆಗ್ಲೇ ಮನುಷ್ಯನ ಜೀವನ. ನಾವೊಬ್ರು ಸುಖವಾಗಿದ್ದೀವಿ ಅಂದಿದ್ರೆ ಅಂಬೇಡ್ಕರ್ ಅವರು ಇಷ್ಟೆಲ್ಲ ಹೋರಾಟಗಳನ್ನ ಮಾಡಿ ಇಷ್ಟೆಲ್ಲ ಸಾಧನೆ ಮಾಡ್ತಕ್ಕಂಥ ಅವಶ್ಯಕತೆ ಇರಲೇ ಇಲ್ಲ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಆದ್ರೆ ಮನುಷ್ಯನ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ಸಮಾನರು ಎಂಬತಕ್ಕಂಥ ಭಾವನೆ ಬಂದಾಗ್ಲೇ ಈ ಸಮಾಜದ ಒಂದು ಬದಲಾವಣೆ ಸಾಧ್ಯ. ಅದುವರೆಗೂ ಕೂಡ ಸಮಾಜ ಬದಲಾಗುವುದಿಲ್ಲ. ಈ ಸಮಾಜ ಬದಲಾಗುವವರೆಗೂ ಕೂಡ ನಾನು ಹೋರಾಟ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾರೆ. ಬಹಳ ಚಿಕ್ಕಂದಿನಿಂದಲೂ ಕೂಡ ಅಸ್ಪೃಶ್ಯತೆಯನ್ನ ಹತ್ತಿರದಿಂದ ನೋಡಿದಂಥವ್ರು ಬಾಬಾ ಸಾಹೇಬರು. ಕುಡಿಯೋದಿಕ್ಕೆ ನೀರು ಕೊಟ್ಟಿರೋದಿಲ್ಲ, ಓದೋದಿಕ್ಕೆ ಪುಸ್ತಕ ಕೊಟ್ಟಿರೋದಿಲ್ಲ, ಕೆಲವೊಂದು ಮನೆಗಳಿಗೆ ಬಾಡಿಗೆ ಬಹಳಷ್ಟು ನೊಂದು ಬೆಂದು ಈ ಜ್ವಾಲೆಯಲ್ಲಿ ಬೆಂದು ಬಳಲಿ ನೊಂದು ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥವ್ರು. ಇಡೀ ಭಾರತಕ್ಕೆ ತಳವಾದಿಯಾದಂತ ಕೋಟ್ಯಂತರ ಜನರ ಹಣೆ ಬರವನ್ನ ಬದಲಿಸಿರ್ತಕ್ಕಂಥ ಇವತ್ತು ಭದ್ರ ಬುನಾದಿಯಾಗಿ ನಾವು ಆಡಳಿತ ನಡೆಸಬೇಕು ಅಂತಂದ್ರೆ ಅವರ ಒಂದು ಕೈದೀವಿಗೆ ಇಡೀ ಜಗತ್ತೇ ಅವರಿಗೆ ಅವರ ಒಂದು ಕೈದೀವಿಗೆ ನಮಸ್ಕರಿಸ್ತಾ ಇದೆ. ಅಂತ ಅದ್ಭುತವಾದ ಗ್ರಂಥನೇ ನಮ್ಮ ಸಂವಿಧಾನ. ಅವರ ಒಂದು ಸಂಕುಚಿತ ಮನೋಭಾವ ಇದ್ದಿದ್ರೆ ಅವರಲ್ಲಿ, ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು, ನಮ್ಮ ಸಂವಿಧಾನದ ಕರಡು ಸಮಿತಿಗೆ ಅಧ್ಯಕ್ಷರಾಗಿದ್ರು. ಅವರೇನಾದ್ರೂ ನಾನು ಮೊದಲಿಂದಲೂ ಕಿರುಕುಳ ಅನುಭವಿಸ್ತಾ ಬಂದಿದ್ದೀನಿ, ಅಸ್ಪೃಶ್ಯತೆಯನ್ನ ಅನುಭವಿಸ್ತಾ ಬಂದಿದ್ದೀನಿ, ನಾನು ಯಾಕೆ ಇಷ್ಟೆಲ್ಲ ಮಾಡಬೇಕು ಅನ್ನೋ ಒಂದೇನಾದ್ರೂ ಅವರ ಸಂಕುಚಿತ ಮನೋಭಾವ, ಸಣ್ಣ ಮನಸ್ಸೇನಾದ್ರೂ ಅವರಲ್ಲಿ ಬಂದ್ಬಿಟ್ಟಿದ್ದಿದ್ರೆ ನಿಜವಾಗ್ಲೂ ಕೂಡ ಇವತ್ತು ಬೃಹತ್ ನಮ್ಮ ಲಿಖಿತ ಸಂವಿಧಾನ ಏನಿದೆ, ಇಡೀ ಪ್ರಪಂಚದ ಮೆಚ್ಚುಗೆಯನ್ನ ಗಳಿಸಿರ್ತಕ್ಕಂಥ ಈ ಸಂವಿಧಾನವನ್ನ ರಚನೆ ಮಾಡಕ್ ಸಾಧ್ಯನೇ ಇರಲಿಲ್ಲ. ಅವರು ಈ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದುಕೊಂಡು ಇಡೀ ಭಾರತದ ಜನಾಂಗವನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ರು. ಮೇಲ್ವರ್ಗದವರು, ಕೆಳವರ್ಗದವರು, ಶೋಷಿತ ಸಮುದಾಯದವರು, ಮಹಿಳೆಯರು, ಕಾರ್ಮಿಕರು, ರೈತರು, ಹೀಗೆ ಯಾವುದನ್ನು ಭೇದ ಭಾವ ಮಾಡಲಿಲ್ಲ. ಜಾತಿ, ಮತ, ಭೇದ, ಲಿಂಗ ತಾರತಮ್ಯ ಯಾವುದನ್ನು ಅವರು ಪರಿಗಣಿಸಲಿಲ್ಲ. ಅವರಲ್ಲಿದ್ದಿದ್ದು ಸಹಕಾರ, ಸಮಾನತೆ, ಸಹಬಾಳ್ವೆ, ಭ್ರಾತೃತ್ವ, ಬಂಧುತ್ವ ಭಾವನೆಯನ್ನ ನಾವು ಜಾಗೃತಗೊಳಿಸಬೇಕು, ನಮ್ಮ ಭಾರತದ ಏಕತೆ, ಐಕ್ಯತೆಯನ್ನ ನಾವು ಸಾಧಿಸಬೇಕು ಅಂತಕ್ಕಂಥ ಒಂದು ವಿಶಾಲ ಮನೋಭಾವನೆ ಅವರಲ್ಲಿ ಇದ್ದಿದ್ರಿಂದಲೇ ಇವತ್ತು ನಮ್ಮ ಸಂವಿಧಾನ ಇಡೀ ಜಗತ್ತಿಗೆ ಪ್ರಸಿದ್ಧಿಯಾಗಿದೆ, ಜಗತ್ತಿಗೆ ಮಾದರಿಯಾಗಿದೆ.
ಯಾವುದೋ ಒಂದು 4 ರಾಜ್ಯಗಳನ್ನ ಇಟ್ಕೊಂಡಿರ್ತಕ್ಕಂಥ ದೇಶ ಸಂವಿಧಾನವನ್ನು ರಚನೆ ಮಾಡೋದು ಬಹಳ ಸುಲಭ. ನಮ್ಮ ಭಾರತ ಹಲವು ರಾಜ್ಯಗಳಿದೆ, ಹಲವು ಪ್ರಾಂತ್ಯಗಳಿದೆ, ಸುಮಾರು ಭಾಷೆಗಳನ್ನ ಮಾತಾಡ್ತಕ್ಕಂಥ ಜನರಿದ್ದಾರೆ, ಹಲವಾರು ಧರ್ಮಗಳಿದೆ, ಹಲವಾರು ಮತಗಳಿದೆ, ಹಲವಾರು ಜನಾಂಗಗಳಿದೆ, ತಮ್ಮದೇ ಆದಂತಹ ಆಚರಣೆಗಳಿದಾವೆ, ಸಂಪ್ರದಾಯಗಳಿದಾವೆ. ಇವರೆಲ್ಲರನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಅವರು ರಚನೆ ಮಾಡಿದ್ರಲ್ಲ ಸಂವಿಧಾನ, ನಿಜವಾಗ್ಲೂ ಕೂಡ ಅವರು ಜಗತ್ ಪೂಜ್ಯರು. ಅವರನ್ನ ನಾವು ಇವತ್ತು ಫೋಟೋಗಳಲ್ಲಿ ಇಟ್ಕೊಂಡು ಪೂಜೆ ಮಾಡೋದಾಗ್ಲಿ, ಆಫೀಸುಗಳಲ್ಲಿ ಇಟ್ಕೊಳ್ಳೋದಾಗ್ಲಿ ಅಲ್ಲ, ನಿಜವಾಗ್ಲೂ ಅವರು ನಮ್ಮ ಹೃದಯದಲ್ಲಿ ಸ್ಥಾನ ಪಡಿಬೇಕು. ನಮ್ಮ ಇಡೀ ಭಾರತೀಯರ ಹೃದಯದಲ್ಲಿ ಅವರಿಗೆ ಸ್ಥಾನ ಇದೆ. ಇವತ್ತು ಇಡೀ ಜಗತ್ತಿನಲ್ಲಿ ಪ್ರತಿಮೆಗಳಿದೆ ಅಂತಂದ್ರೆ ಅದು ಹೆಚ್ಚು ಪ್ರತಿಮೆಗಳಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅವರು. ಇಡೀ ಭಾರತದಲ್ಲಿ ನಾವು ನೋಡಕ್ ಹೋದ್ರೆ ಹೆಚ್ಚು ಪ್ರತಿಮೆಗಳು ನಮಗ್ ಕಾಣ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಮಹಾನ್ ವ್ಯಕ್ತಿಗಳು ನಮ್ಮ ಭಾರತದ ಸಂವಿಧಾನವನ್ನ ನಮಗೆ ರಚನೆ ಮಾಡಿಕೊಟ್ಟು ಭದ್ರವಾದಂತ ಇವತ್ತು ಬುನಾದಿಯನ್ನ ಹಾಕೊಟ್ಟಿದ್ದಾರೆ. ಅದರ ಮುಖಾಂತರ ಆಡಳಿತವನ್ನ ಮಾಡಿ ನಮ್ಮ ಭಾರತ ವಿಶ್ವದ ಪಟ್ಟಿಗಳಲ್ಲಿ ಪ್ರಮುಖವಾದಂತಹ ರಾಷ್ಟ್ರಗಳ ಸಾಲಿನಲ್ಲಿ ಇವತ್ತು ನಿಂತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳು ಹಲವಾರು ಪುಸ್ತಕಗಳು, ಸುಮಾರು 20,000 ಪುಟಗಳನ್ನ ಅವರು ಕೈಯಿಂದಲೇ ಬರೆದಿದ್ದಾರೆ. ಅಂತ ಮಹಾನ್ ಭಾವರು ಅಷ್ಟೊಂದು ತಾಳ್ಮೆ ಇತ್ತು. ಮಹಾರ್ ಜಾತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರಿಗೆ ವಕೀಲಿ ವೃತ್ತಿಯನ್ನ ಆರಂಭಿಸೋದಕ್ಕೆ ತುಂಬಾ ಕಷ್ಟ ಆಯಿತು. ಅವ್ರಿಗೆ ಅಲ್ಲೆಲ್ಲೂ ಕೂಡ ಆಫೀಸಲ್ಲಿ ಒಂದು ಕೋಣೆಯಲ್ಲಿ ಅವರು ಪ್ರಾರಂಭ ವೃತ್ತಿ ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ. ಕೊನೆಗೆ ಮರದ ನೆರಳಲ್ಲಿ ಬಂದು ಕುತ್ಕೊಂಡು ಅವರು ವಕೀಲಿ ವೃತ್ತಿಯನ್ನ ಪ್ರಾರಂಭ ಮಾಡ್ತಾರೆ. ಅದು ಒಂದು ಒಂದು ಇತಿಹಾಸನೇ ಸೃಷ್ಟಿ ಆಗ್ತದೆ. ಒಬ್ಬ ಜಡ್ಜನ್ನ ಅವರ ಮನಸ್ಸನ್ನ ಪರಿವರ್ತನೆ ಮಾಡ್ತಾರೆ. ಹೀಗೆ ನಾವು ಹೇಳ್ತಾ ಹೋದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ನಾವು ಹೇಳ್ತಾನೆ ಹೋಗ್ಬೋದು. ಯಾರನ್ನು ಕೂಡ ಅವರು ಕಡೆಗಣಿಸ್ಲಿಲ್ಲ. ಸಂವಿಧಾನವನ್ನ ರಚನೆ ಮಾಡುವಾಗ ಪ್ರತಿಯೊಬ್ಬರನ್ನು ಗಣನೆಗೆ ತೆಗೆದುಕೊಂಡ್ರು. ಶೋಷಿತ ವರ್ಗದ ಸಮುದಾಯಗಳಾದಂತ ಮಹಿಳೆಯರಾಗ್ಬೋದು, ಕಾರ್ಮಿಕರಾಗ್ಬೋದು, ಎಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತರೋ ಪ್ರಯತ್ನ ಮಾಡಿದ್ರು. ವರ್ಣ ಮತ್ತು ಜಾತಿ ವ್ಯವಸ್ಥೆಯಿಂದ ಸ್ತ್ರೀಯರ ಒಂದು ಪಾಡು ಹೇಗಿತ್ತಂತಂದ್ರೆ ನಿಜವಾಗ್ಲೂ ಕೂಡ ಸ್ತ್ರೀಯರು ಅಂಧಕಾರದ ಕೂಪದಲ್ಲಿ ಬಳಲ್ತಾ ಇದ್ರು. ಸತಿ ಸಹಗಮನ ಪದ್ಧತಿ ಇತ್ತು, ಬಾಲ್ಯ ವಿವಾಹ ಪದ್ಧತಿ ಇತ್ತು, ಬಹುಪತ್ನಿತ್ವ ಪದ್ಧತಿ ಇತ್ತು. ಸ್ತ್ರೀಯರಿಗೆ ಒಂದು ಸ್ವಾತಂತ್ರ್ಯ ಅನ್ನೋದೇ ಇರ್ಲಿಲ್ಲ. ನಮ್ಮ ಸ್ವತಂತ್ರ ಪೂರ್ವ ಭಾರತದಲ್ಲಿ ಸ್ತ್ರೀಯರು ಅಂಧಕಾರದಲ್ಲಿ ನರಳ್ತಾ ಇದ್ರು. ಏನಾದ್ರೂ ಮಾಡಿ ಸ್ತ್ರೀಯರಿಗೆ ಒಂದು ಮುಖ್ಯವಾದ ಸ್ಥಾನವನ್ನ ಕೊಡಬೇಕು, ಸ್ವಾವಲಂಬಿಗಳಾಗಬೇಕು, ಅವರನ್ನ ಮುಖ್ಯವಾಹಿನಿಗೆ ಕರ್ಕೊಂಡ್ಬರ್ಬೇಕು. ಗಂಡು ಹೆಣ್ಣು ಎಂತಕ್ಕಂಥವ್ರು ಸಮಾನರು. ಯಾವಾಗ್ಲೂ ಹೆಣ್ಣು ಹಿಂದೆ ಬೀಳ್ತಾಳೋ, ಗಂಡು ಒಬ್ಬನೇ ಈ ಪ್ರಗತಿ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಮನಗಂಡ್ರು. ಕೊನೆಗೆ ಹಿಂದೂ ಕೋಡ್ ಬಿಲ್ ಯಾವಾಗ ಪಾಸ್ ಆಗ್ಲಿಲ್ವೋ ಅವಾಗ ಕಾನೂನು ಮಂತ್ರಿಗಳಾಗಿರ್ತಾರೆ ಇವರು. ತಮ್ಮ ಮಂತ್ರಿ ಪದವಿಗೇನೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ. ಎಂತ ಮಹಾನುಭಾವರು ಅಂದ್ರೆ ನಿಜವಾಗ್ಲೂ ತನ್ನ ಒಂದು ಇದಕ್ಕೆ ಅವರು ಯಾವಾಗ ಈ ಕೋಡ್ ಬಿಲ್ ಪಾಸ್ ಆಗ್ಲಿಲ್ಲ ಅಂತ ಗೊತ್ತಾಗುತ್ತೋ ಆಗ್ಲೇನೆ ಅವರು ಮಂತ್ರಿ ಪದವಿಗೆ ರಾಜೀನಾಮೆ ಕೊಡ್ತಾರೆ. ಇವತ್ತು ನಾವೆಲ್ಲಾದ್ರೂ ನೋಡೋದಕ್ಕೆ ಸಾಧ್ಯನಾ? ನಿಜವಾಗ್ಲೂ ಇಲ್ಲ.
ಇವತ್ತು ಪೂಜೆ ಮಾಡ್ತಕ್ಕಂಥದ್ದು ನಾವು ದೇವ್ರನ್ನೆಲ್ಲ, ನಮ್ಮ ಬಾಬಾ ಸಾಹೇಬರು. ನಿಜವಾಗ್ಲೂ ಕೂಡ ಅಂಬೇಡ್ಕರ್ ಅವರು ನಮ್ಗೆಲ್ಲರೂ ಕೂಡ ಸಾಹೇಬರು. ಅವರನ್ನ ಸಾಹೇಬರು ಅಂತ ಕರೆಯೋದಕ್ಕೆ ನನಗೆ ಬಹಳ ಇಷ್ಟ ಆಗ್ತದೆ. ನಿಜವಾಗ್ಲೂ ಕೂಡ ಅವರ ಒಂದು ಆದರ್ಶ, ಅವರ ಒಂದು ಇದನ್ನ ನೀವೆಲ್ಲ ಇಲ್ಲಿ ಆಚರಣೆಗಳ ಮುಖಾಂತರ, ಮೆರವಣಿಗೆಗಳ ಮುಖಾಂತರ, ಪಲ್ಲಕ್ಕಿಗಳ ಮುಖಾಂತರ ಎಲ್ಲ ನೀವು ತೋರಿಸ್ತಾ ಇದ್ದೀರಾ. ಇದನ್ನೆಲ್ಲವನ್ನು ಮಾಡಿ, ಆದ್ರೆ ಅವರು ಏನ್ ಹೇಳಿದಾರೋ ಅದನ್ನ ದಯವಿಟ್ಟು ಹೃದಯದಲ್ಲಿ, ಮನಸ್ಸಲ್ಲಿ ಇಟ್ಕೊಂಡು ನೀವೆಲ್ಲ ಜೀವನ ಮಾಡ್ಬೇಕು. ಆಗ್ಲೇ ಅವ್ರು ಹೇಳಿದ್ದಕ್ಕೆ ಒಂದು ಸಾರ್ಥಕ ಆಗೋದು. ಅವರ ಒಂದು ಸಂದೇಶ, ಅವರ ಆದರ್ಶಗಳೇನಿದೆಯೋ ಅವರ ಹಾದಿಯಲ್ಲಿ ನಾವು ನಡಿಬೇಕು. ಆಗ್ಲೇ ನಮ್ಮೆಲ್ಲರ ಜೀವನ ಸಾರ್ಥಕ ಆಗ್ತಕ್ಕಂಥದ್ದು. ಸೊ ಬಾಬಾ ಸಾಹೇಬರ ಬಗ್ಗೆ ನಾನು ಹೇಳ್ತಾ ಹೋದ್ರೆ ಇನ್ನೂ ಹೇಳ್ತಾನೆ ಇರ್ತೀನಿ. ಮಾನ್ಯ ಶಾಸಕರು ಒಂದೆರಡು ನಿಮಿಷದಲ್ಲಿ ಮುಗ್ಸಮ್ಮ ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲಿ ಬಂದಾಗ ಮಾತಾಡ್ಬೇಕು ಅಂತ ಅನ್ಸುತ್ತೆ. ಇರ್ಲಿ, ನಮ್ಮ ಮುಂದೆ ಮಾತಾಡ್ಬೋದು. ಸೊ ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.